ನಡೆದ ಅನಿಲ್ ಮುಳ್ಳಾಳನ ಮೇಲೆ ಈ ಸೃತ್ಯ ಎಸಗಿದಂಥ ಎಫ್ ಡಿ ಐ ಗುಂಡಾಗಳು ಅವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕಂತೇಳಿ ನಮ್ಮ ಪಂಚಿಮಸಾಲಿ ಸಮಾಜ ವತಿಯಿಂದ ಇವತ್ತಿನ ಜಿಲ್ಲಾಧಿಕಾರಿಗಳ ಕಚೇರಿ ಇರ್ಬೋದು ವರಿಷ್ಠಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸಲಾಯಿತು ಯಾಕಂದರೆ ಕಾಟಾಚಾರಕ್ಕೆ ದಯವಿಟ್ಟು ತಾವು ಅದ್ರ ಮ್ಯಾಲೆ ಆ್ಯಕ್ಷನ್ ಮಾಡಿದ್ರೆ ನಡೆಯಂಗಿಲ್ಲ ಅದಕ್ಕೆ ಒಂಬತ್ತು ಮಂದಿಯನ್ನು ನೀವು ಅರೆಸ್ಟ್ ಮಾಡಿರಂತೆ ನಿನ್ನೂ ಕೂಡ ನಾವು ಸ್ಟೇಷನ್ಗೆ ಹೋದ ಸಂದರ್ಭದಲ್ಲಿ ಹೇಳಿದ್ರಿ ಅದಕ್ಕೆ ಇನ್ನು ಯಾರ್ಯಾರಾದರೂ ಅದರಿಂದ ಯಾರ್ಯಾರು ಕೈವಾಡ ಐತಿ ಅವರ ವಿರುದ್ಧ ಕಠಿಣವಾದ ಕ್ರಮ ಜರುಗಿಸಿದ್ರೆ ಮಾತ್ರ ಇವು ಇಂಥ ಘಟನೆಗಳು ಆಗೋಂಗಿಲ್ಲ ಅದಕ್ಕೆ ದಯವಿಟ್ಟು ಯಾಕಂದ್ರೆ ನಮ್ಮ ಸಮಾಜ ಇರ್ಬೋದು ಇನ್ನೊಂದು ಸಮಾಜ ಇರ್ಬೋದು ಯಾರಿಗೂ ಅದು ಈ ಘಟನೆ ಯಾಕಂದ್ರೆ ಬರೀ ಕೈಯಲ್ಲಿ ಹೊಡೆದಾಡ್ರಪ್ಪ ಅಂದ್ರೆ ಏನಾದ್ರೂ ನಾವು ಹೋಗ್ಬಿಡಪ್ಪ ಅಂತ ಹೇಳಿ ಏನಾಗಿದ ಬಿಡಪ್ಪ ಅಂತ ಹೇಳ್ತಿದ್ದೀವಿ ಅದಕ್ಕೆ ಇವರು ಸ್ಕೂಡ್ರ ಒಂದು ಚುಚ್ಚು ಲೆಕ್ಕಕ್ಕೆ ಹೋಗಿರಪ್ಪ ಅಂದ್ರೆ ಪ್ರಾಣಹಾನಿ ಆಗಿದ್ರೆ ಯಾರು ಜವಾಬ್ದಾರ ಅದಕ್ಕೆ ಅದಕ್ಕೆ ದಯವಿಟ್ಟು ಇದರಿಂದ ಯಾರು ಅದರ ಯಾಕಂದ್ರೆ ಈಗಾಗಲೇ ಒಂಬತ್ತು ಮಂದಿ ಅರೆಸ್ಟ್ ಮಾಡಿದಿರಿ ಅದಕ್ಕೆ ಇನ್ನೂ ಆದ್ರೆ ಅವ್ರ ಅವ್ರದ್ಧ ತಾವು ಕಠಿಣ ಕ್ರಮ ಜರುಗಿಸಬೇಕು ಇವ್ರು ಏನಪ್ಪ ಅಂದ್ರೆ ಬರೀ ಹೇಳಬೇಕಾದ್ರೆ ಜೀವ ಕಡೆ ಇರ್ಬೋದು ಇಲ್ಲಿ ಒಂದು ಅಲ್ಲಿ ನಮ್ಮ ಜುಮ್ ಆ ಕಡೆ ಮುಂದೆ ಒನ್ ನಂಬರ್ ಸ್ಕೂಲ್ ಕಡೆ ಅಲ್ಲಿ ಒಂದು ಕ್ಯಾಂಟೀನ್ ಐತೆ ಅಂತ ಅಲ್ಲಿ ಸೇರ್ತಾರ ಅವರು ಪದೇ ಪದೇ ಸೇರ್ತಾರ ಆದ್ರೆ ಎದಕ್ಕೆ ಸೇರ್ತಾರ ತಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕದ ಅದಕ್ಕೆ ದಯವಿಟ್ಟು ತಾವು ಕಾಟಾಚಾರಕ್ಕೆ ಮಾಡಬೇಡ್ರಿ ದಯವಿಟ್ಟು ತಾವು ತಮ್ಮ ಬಗ್ಗೆ ಅಪರಾಧ ಗೌರವ ಇದೆ ನಮ್ಮ ಮ್ಯಾಗ ಅದಕ್ಕೆ ತಾವೆಲ್ಲ ನಿರ್ದಾಕ್ಷಿಣ್ಯವಾಗಿ ಅವ್ರ ಮ್ಯಾಗ ಕ್ರಮ ಜರುಗಿಸಿದ್ರೆ ಈ ಒಂದು ಘಟನೆ ಇನ್ನೊಂದು ಸಂದರ್ಭದೊಳಗೆ ಯಾವ ಯುವಕರಿಗೂ ಆಗಂಗಿಲ್ಲ ಅದಕ್ಕೆ ತಾವು ಏನಾದರೂ ಇದ್ರ ಬಗ್ಗೆ ನಿರ್ದೇಶನವಾಗಿ ಕ್ರಮ ಜರುಗಿಸಿದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಪ್ರತಿಭಟನೆ ನಮ್ಮ ಪಂಚಮಸಾಲಿ ಸಮಾಜ ವತಿಯಿಂದ ನಾವು ಮಾಡ್ತೀವಿ ಅಂತ ಹೇಳ್ತೀವಿ ನೋಡ್ರಿ ಇದು ಏನಾಗೈತೆ ಅಂತಂದ್ರೆ ಈಗ ಹೇಳೋರೆಲ್ಲ ಕೇಳೋರೆಲ್ಲ ಆಗ್ಬಿಡ್ತೀಕದ ಅದಕ್ಕೆ ದಯವಿಟ್ಟು ಏನೇ ಡಿಪಾರ್ಟ್ಮೆಂಟ್ನವ್ರು ಅದರಲ್ಲ ಈಗ ನಾವು ಎಸ್ ಬಿ ಸಹೇಬ್ ಇರ್ಬೋದು ತಾವು ಡಿ ಸಿ ಸಾಹೇಬ್ ಇರ್ಬೋದು ತಾವು ಕಠಿಣ ಕ್ರಮ ಜರುಸಿದ್ರೆ ಇನ್ನೊಂದು ಸಂದರ್ಭದಲ್ಲಿ ಯಾರಿಗೂ ಆಗಲ್ಲ ಅಂತ ನಾವು ಹೇಳ್ತೀವಿ ಅದನ್ನು ಅವ್ರು ಇನ್ನೇ ಅವ್ರದ್ದು ಯಾಕಂದ್ರೆ ನೀವು ಬಾಲಕಟ್ಟು ಮಾಡಿದ್ರೆ ಸಾಧ್ಯ ಆಯ್ತದೆ ನೀವು ಇನ್ನೇಮ್ ಆ ಸಮಾಜವರೆಗೂ ಈ ಟೈಪ್ ಆಗ್ಬಾರ್ದು ಮಣ್ಣು ನೋಡಿರಿ ಹೇಳ್ದಾಗ ಈಗ ಹೆಣ್ಮಕ್ಕಳ ಸದ್ಯ ಅವ್ರು ಮಾಡಿದಾಗ ಅವತ್ತು ಕ್ರಮ ಜರಿಸಿದ್ರು ಅವರು ಶಕ್ಲಿವಾದ ಏನೋ ಮಾಡಿದ್ರೆ ಈ ಘಟನೆ ಹಿಡಿದಿಲ್ಲ ಅಂತ ನಮ್ಮದು ಒಂದು ಮನೆ ಶ್ರೀರಾಮ್ ಸೇನೆ ಕಾರ್ಯಕರ್ತ ಅನಿಲ್ ಮುಳ್ಳಾಳ್ ಮೇಲೆ ಮಾರಣಾಂತಿಕ ಹಲ್ಲೆ ನಡೀತು ಸ್ಕ್ರೂಡ್ರೈವರಿಂದ ವಿಚಿತ್ರವಾಗಿ ಬಹಳ ಕ್ರೂರತೆ ಕುರೂತೆಯಿಂದ ಅವನ ತಲೆಗೆ ಮತ್ತು ಬೆನ್ನಿಗೆ ಕೊನೆಯದಾಗಿ ಕುತ್ತಿಗೆ ಒಳಗ ಅದನ್ನು ಚುಚ್ಚಿ ಅದರೊಳಗೆ ಬಿಟ್ಟು ಓಡೋಗಿದ್ದಾರೆ ಕೆಲ ಮುಸ್ಲಿಂ ಗುಂಡ ಯುವಕರು ಇವರು ಎಸ್ ಡಿ ಪಿಐ ಕಾರ್ಯಕರ್ತರು ಅವರು ಇದರಿಂದ ಈ ಹಲ್ಲೆಯಿಂದ ಎಸ್ ಡಿ ಪಿ ಐ ಕೈವಾಡ ಇದೆ ಅಂತ ನಮಗೆ ಸಂಖ್ಯೆ ಇದೆ ಈಗಾಗಲೇ ಪೊಲೀಸ್ ಇಲಾಖೆ ಒಂಬತ್ತು ಜನರನ್ನು ಬಂಧಿಸಿದೆ ಆದರೆ ಈ ಬಂಧನ ಯಾರೋ ಕೇವಲ ಯುವಕರು ಹೊಡೆದಾಟ ಮಾಡ್ರೆ ಅವ್ರನ್ನ ಬಂಧನ ಮಾಡೋದಲ್ಲ ಇದ್ರ ಹಿಂದೆ ಯಾರು ಕೈವಾಡಿದೆ ಯಾರು ಇದಕ್ಕೆ ಮೂಲ ಕಾರಣ ಅದಾರ ಅವ್ರನ್ನ ಬಂಧಿಸಬೇಕು ಮತ್ತು ಇದೇ ಗ್ಯಾಂಗ್ ಈ ಹಿಂದೆ ಒಬ್ಬ ಹುಡುಗ ಹುಡುಗಿ ಅಲ್ಲಿ ಸಿ ಸಿ ಕ್ಯಾಮ್ರಾ ಅದವು ಇಲಾಖೆಯವ್ರಿಗೆ ಅದು ಗೊತ್ತೂ ಐತಿ ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಇಲಾಖೆಯವ್ರು ಕಂಪ್ಲೇಂಟ್ ತೊಗೊಂಡಿಲ್ಲ ಅವ್ರಿಗೆ ಮತ್ತೊಳೆ ಭಯಪಡಿಸ್ಕಳ್ಸಾರೆ ಈ ಮುಸ್ಲಿಂ ಯುವಕರ ವಿರುದ್ಧ ಏನೂ ಹೋದ್ರೆ ನಾಳೆ ಕೋರ್ಟು ಕೇಸ್ ಅಡ್ಡಾಡಬೇಕಾಗತ್ತೆ ನಾಳೆ ಅವ್ರು ಕೆಟ್ಟ ಮಂದಿ ನಿಮಗೆ ಕಾರ್ಡ್ತಾರಾ ಅಂತ ಹೇಳಿ ಅವ್ರನ್ನು ಮನೆಗೆ ಹೊಳೆ ಅಲ್ಲಿ ಹೊಡೆದಿದ್ದು ಹೆಣ್ಮಗಳಿಗೆ ಮೂಗಿಗೆ ರಕ್ತ ಬರಂಗ್ ಹೊಡೆದಾರ ಅವತ್ತು ಅದನ್ನ ತಡಿದೇ ಇರೋದ್ ಪರಿಣಾಮ ಅವ್ರ ಮೇಲೆ ಯಾವುದೇ ಪ್ರಕರಣ ದಾಖಲಾಗದ ಪರಿಣಾಮ ಇವತ್ತು ಅನಿಲ್ ಮುಳ್ಳಾಳನ ಮೇಲೆ ಈ ರೀತಿ ಸ್ಕೂಲ್ ಹಲ್ಲೆ ಆಗಿದೆ ಇದನ್ನ ನಾವು ಖಂಡಿಸಿ ಇವತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿವಿ ಮನವಿ ಉದ್ದೇಶ ಏನಂದ್ರೆ ಇವರನ್ನ ಬಂಧಿಸಿದ್ರೆ ಸಾಲದು ಇವ್ರಿಗೆ ಯಾರು ಹಿಂದೆ ಸಪೋರ್ಟ್ ಮಾಡ್ರ ಅವ್ರಿಗೆ ಎನ್ಕ್ವೈರ್ ಮಾಡಿ ಬಂಧಿಸಬೇಕು ಮತ್ತು ಇವರಿಂದ ಭಯೋತ್ಪಾದಕ ಸಂಘಟನೆ ಯಾಕೆ ಇರಬಾರ್ದು ಭಯೋತ್ಪಾದಕ ಸಂಘಟನೆ ಇರ್ಬೋದಲ್ಲ ಜನರನ್ನು ಹೆದರ್ಸೋದೇ ಇವ್ರ ಉದ್ದೇಶ ಇರೋದ್ರಿಂದ ಇದನ್ನು ಸರಿಯಾಗಿ ತನಿಖೆ ಮಾಡಿ ಯಾರು ಈ ಭಯೋತ್ಪಾದಕರನ್ನು ಅವರನ್ನು ಕೂಡ ಬಂಧಿಸಬೇಕು ಮತ್ತು ಒಂದೊಮ್ಮೇಳೆ ತಾವೇನಾದರೂ ಇದನ್ನು ಸರಿಯಾದ ಎನ್ಕ್ವೈರಿ ಮಾಡದೇ ಇದ್ದರೆ ಶ್ರೀರಾಮ್ ಸೇನೆ ಇರ್ಬೋದು ಪಂಚಮಸಾಲಿ ಸಮಾಜ ಇರ್ಬೋದು ನಗರದಲ್ಲಿರುವಂಥ ಎಲ್ಲ ಹಿಂದೂ ಸಮಾಜವನ್ನು ಕರ್ಕೊಂಡು ಎಲ್ಲ ಜಾತಿ ಸಮಾಜದವ್ರು ಕರ್ಕೊಂಡು ನಾವು ಉಗ್ರ ಹೋರಾಟ ಮಾಡಬೇಕಾಗತ್ತಂತ ಅಂತ ಈ ಮೂಲಕ ನಾನು ಎಲ್ಲರನ್ನೂ ಎಚ್ಚರಿಸ್ತೇನೆ